ನಮ್ಮ ನಕ್ಷತ್ರ ಕವಿ ಮತ್ತು ಕವನದ ಮುಂದಿನ ಕವಯಿತ್ರಿ ಶ್ರೀಮತಿ ಗೌರಮ್ಮ ಮಲ್ಲಿನಾಥ್. ನಮಸ್ಕಾರ ಮೇಡಮ್ ಅವರೇ.
ನಮಸ್ತೆ ಸರ್. ನಮಸ್ತೆ.
ತಾವು ಹೂವಿನಹಡಗಲಿ ತಾಲೂಕಿನ ನಾಗತಿ ಬಸಾಪುರದವರು.
ಹೌದು ಸರ್.
ಶಿಕ್ಷಕರಾಗಿ ತಾವು ವೃತ್ತಿ ಮಾಡ್ತಾ ಇದ್ದೀರಿ.
ಹ್ಞೂ ಸರ್, ಮಾಡ್ತೀನಿ.
ಈ ಶಿಕ್ಷಕರ ವೃತ್ತಿ ಜೊತೆಗೆ ಕತೆ, ಕವನ ಬರೆಯುವಂಥ ಹವ್ಯಾಸ ಕೂಡ ತಾವು ವಿದ್ಯಾರ್ಥಿಯ ದೆಸೆಯಿಂದಲೂ ಅಳವಡಿಸಿಕೊಂಡಿದ್ದೀರಿ.
ಇದೆ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್,
ತಮ್ಮ Kannada ಸಾಹಿತ್ಯ ಪರಿಷತ್ತಿನ ಅನೇಕ ಕಾರ್ಯಕ್ರಮಗಳಲ್ಲಿ ಚುಟುಕು ಕವನ ಹೇಳುವುದರ ಮೂಲಕ ಕವಯಿತ್ರಿಯಾಗಿ ಈಗ ನಾಡಿನಲ್ಲಿ ಗುರುತಿಸಿಕೊಂಡಿದ್ದೀರಿ.
ಹೌದು ಸರ್, ಹ್ಞೂ ಸರ್, ಹೌದು ಸರ್.
ಇದೇ ರೀತಿಯಾಗಿ ಧರ್ಮಸ್ಥಳದ ಮಂಜುನಾಥ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯಿಂದ ಕೂಡ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ತಾವು ಪಡ್ಕೊಂಡಿದ್ದೀರಿ.
ಮಂಜುನಾಥ ಹೌದು ಸರ್. ಅದೇ ರೀ
ಅದರಲ್ಲೂ ನಮ್ಮ ಗೌರಮ್ಮ ಮಲ್ಲಿನಾಥ್ ಅವರಿಗೆ ಉತ್ತಮ ಶಿಕ್ಷಕಿ ಪ್ರಶಸ್ತಿ, 20ನೇ ಜಿಲ್ಲಾ ಸಾಹಿತ್ಯ ಪ್ರಶಸ್ತಿಯನ್ನು, ಅಂದರೆ Kannada ಸಾಹಿತ್ಯ ಸಮ್ಮೇಳನದ ತಾಲೂಕು ಮಟ್ಟದ ಪ್ರಶಸ್ತಿಯನ್ನು ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಬಹುಶಃ ಗ್ರಾಮೀಣ ಭಾಗದ ಮಹಿಳೆಯರ ಅಭಿವೃದ್ಧಿಗೆ, ಅಂತ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದಂಥ ಮತ್ತೋರ್ವ ದಾರ್ಶನಿಕ ಧರ್ಮದರ್ಶಿ ವೀರೇಂದ್ರ ಹೆಗ್ಗಡೆಯವರ ಅಭಿನಂದನಾ ಪತ್ರವನ್ನು ಕೂಡ ನಮ್ಮ ಗೌರಮ್ಮ ಮಲ್ಲಿನಾಥ್ ಅವರು ಪಡ್ಕೊಂಡಿದ್ದಾರೆ.
ಶ್ರಮಿಸಿದ
ಹಾಗೆಯೇ ಅತ್ಯುತ್ತಮ ಮಹಿಳಾ ಪ್ರಶಸ್ತಿ, Kannada ನುಡಿ ಸೇವಕಿ ಅನ್ನುವಂಥದ್ದನ್ನು, ರಾಜ್ಯ ಮಟ್ಟದ ಹಾಸ್ಯರತ್ನ ಪ್ರಶಸ್ತಿಯನ್ನು ಮತ್ತು ಶಿಕ್ಷಣ ಸಾರಥಿ ಪ್ರಶಸ್ತಿಯನ್ನು, ಸಾಹಿತ್ಯ ಸಿರಿ ಪ್ರಶಸ್ತಿಯನ್ನು ಮತ್ತು ಹೂವಿನಹಡಗಲಿರುವಂಥ ಶಾಖಾ ಗವಿಮಠದ ಶ್ರೀಗಳಿಂದ ಶ್ರೀರಕ್ಷೆಯನ್ನು, ಹೀಗೆ ನಾಡಿನಾದ್ಯಂತ ತಮ್ಮ ಕವಿಯ ಅಂದರೆ ಕವಿತ್ವದ ಸಾರವನ್ನು ಉಣಬಡಿಸಿದ ಜೊತೆಗೆ ಆ ಎಲ್ಲ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಂಥವರು ಇಂದಿನ ನಮ್ಮ ಕವನ ವಾಚನ ಮಾಡಲು ಬಂದಿರುವಂಥ ಗೌರಮ್ಮ ಮಲ್ಲಿನಾಥ್ ಅವರು. ಮೇಡಮ್, ತಮ್ಮ ಕವನವನ್ನು ವಾಚನ ಮಾಡಿ.
ಎಲ್ಲ ನಮಸ್ತೆ ಸರ್. ಎಲ್ಲ ನಕ್ಷತ್ರ ಕವಿ ಮನಸ್ಸುಗಳಿಗೆ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ನುಡಿ Kannada. ಕನ್ನಡಾಂಬೆ ಭುವನೇಶ್ವರಿ ತಾಯಿಗೆ ನಮಿಸಿವೆ, ಕನ್ನಡಾಂಬೆ ಭುವನೇಶ್ವರಿ ತಾಯಿಗೆ ನಮಿಸಿವೆ. ಎಲ್ಲೆಲ್ಲೂ ಗಾನಸುದೆಯ ಕಸ್ತೂರಿ ಕನ್ನಡದ ಕಂಪು, ಎಲ್ಲೆಲ್ಲೂ ಗಾನಸುದೆಯ ಕಸ್ತೂರಿ ಕನ್ನಡದ ಕಂಪು. ಹರಿದು ಹಂಚಿ ಹೋದ ನಾಡನ್ನು ಒಂದಾಗಿಸಿದ ಮಹನೀಯರ ಕನ್ನಡಿಗರ ಹೆಮ್ಮೆಯ ಈ ದಿನ. ಹರಿದು ಹಂಚಿ ಹೋದ ನಾಡನ್ನು ಒಂದಾಗಿಸಿದ ಮಹನೀಯರ ಕನ್ನಡಿಗರ ಹೆಮ್ಮೆಯ ಈ ದಿನ. ಕನ್ನಡದ ಈ ನಾಡಿನಲ್ಲಿ harihar ನ ರಗಳೆಯಲು ಅಕ್ಕನ ವಚನಗಳು, ಕನ್ನಡದ ಈ ನಾಡಿನಲ್ಲಿ harihar ನ ರಗಳೆಗಳು ಅಕ್ಕನ ವಚನಗಳು. ಶುದ್ಧ ಸಿದ್ಧಾಂತಗಳು ಸಿದ್ದರಾಮನ ಚರಿತ್ರೆಗಳು, ಸಿದ್ದರಾಮನ ಚರಿತ್ರೆಗಳು. ಜ್ಞಾನಕ್ಕೆ ಎಂಟು ಪೀಠಗಳು ಈ ನಮ್ಮ ನಾಡಿನಲ್ಲಿ, ಜ್ಞಾನಕ್ಕೆ ಎಂಟು ಪೀಠಗಳು ಈ ನಮ್ಮ ನಾಡಿನಲ್ಲಿ. ಚಾಮರಸನ ಕಾವ್ಯದಂತಹ ಶಬ್ದಗಳ ಮೆರಗನ್ನು, ಚಾಮರಸನ ಕಾವ್ಯದಂತಹ ಶಬ್ದಗಳ ಮೆರಗನ್ನು ಕನ್ನಡಿಗರ ಮೈ ತಣಿಸಿದೆ, ಕನ್ನಡಿಗರ ಮೈ ತಣಿಸಿದೆ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಎದೆಯಲ್ಲಿ ಹರಡಿದೆ ಕನ್ನಡದ ಬೆಸುಗೆ, ಎದೆಯಲ್ಲಿ ಹರಡಿದೆ ಕನ್ನಡದ ಬೆಸುಗೆ. ಈ ನಮ್ಮ ತಾಯಿ ನುಡಿ Kannada, ಈ ನಮ್ಮ ತಾಯಿ ನುಡಿ ಕನ್ನಡ. ಎಲ್ಲರಲ್ಲೂ ರಕ್ತದೊಂದಿಗೆ ಕಣಕಣದಲ್ಲಿ ಹರಿಯಲಿ, ಎಲ್ಲರಲ್ಲೂ ರಕ್ತದೊಂದಿಗೆ ಕಣಕಣದಲ್ಲಿ ಹರಿಯಲಿ ಕನ್ನಡ ನುಡಿಗಳು, ಕನ್ನಡ ನುಡಿಗಳು. ಹಾರಾಡಲಿ ಸಿರಿವಂತ ನಾಡಿನಲ್ಲಿ, ಹಾರಾಡಲಿ ಸಿರಿವಂತ ನಾಡಿನಲ್ಲಿ, ಕನ್ನಡ ಧ್ವಜ ಪಸರಿಸಲಿ ಕನ್ನಡದ ಬೆಳಕು, ಕನ್ನಡದ ಧ್ವಜ ಪಸರಿಸಲಿ ಕನ್ನಡದ ಬೆಳಕು. ಎದೆಯಲ್ಲಿ ಹೊತ್ತಿದೆ ಕನ್ನಡದ ಪರ್ವ, ಎದೆಯಲ್ಲಿ ಹೊತ್ತಿದೆ ಕನ್ನಡದ ಪರ್ವ, ನಮ್ಮೆಲ್ಲರ ಸ್ವಪ್ನ ಕನ್ನಡ ರಾಜ್ಯೋತ್ಸವ, ನಮ್ಮೆಲ್ಲರ ಸ್ವಪ್ನ ಕನ್ನಡ ರಾಜ್ಯೋತ್ಸವ. ಪಸರಿಸಲಿ ಅಭಿಮಾನಿಗಳ ಭಾವನೆಗಳ, ಪಸರಿಸಲಿ ಅಭಿಮಾನಿ ಭಾವನೆಗಳ, ಹೊತ್ತ ಕನ್ನಡ ನುಡಿ ಕವನಗಳು, ಹೊತ್ತ ನುಡಿ ಕನ್ನಡ ನುಡಿ ಕವನಗಳು ಹೊಮ್ಮಲಿ ನಕ್ಷತ್ರ ಟಿವಿಯಲ್ಲಿ, ಹೊಮ್ಮಲಿ ನಕ್ಷತ್ರ ಟಿವಿಯಲ್ಲಿ. ಅವಕಾಶಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್. ತಮ್ಮ ಕವನದ ಶೀರ್ಷಿಕೆ ನುಡಿ ಕನ್ನಡ.
ಹೌದು ಸರ್, ನುಡಿ ಕನ್ನಡ.
ತಾವು ಕನ್ನಡವನ್ನು ನುಡಿದ್ರಿ, ಅದೇ ರೀತಿ ಕೂಡ ನಡ್ಕೊಂಡು ಬಂದ್ರಿ, ಅಂದರೆ ಅಕ್ಷರಗಳ ಮೂಲಕ.
ನೋಡಿದ್ವಿ ಸರ್. ಹೌದು ಮೂಲಕ
ಈ ನುಡಿ ಕನ್ನಡ ಕವನದ ತಾತ್ಪರ್ಯವನ್ನು ನಾವು ನೀವೇ ರಚನೆ ಮಾಡಿರೋದ್ರಿಂದ ನಿಮ್ಮದೇ ಆದ ಮಾತಿನಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹೌದು ಸರ್. ನಾವು ಈ ಭೂಮಿಗೆ, ಭೂಮಿ ತಾಯಿಯಲ್ಲಿ ಜನಿಸಿರೋದೇ ನಾವು ಹೆಮ್ಮೆ ಪಡ್ತಕ್ಕದ್ದು ಸರ್. ಇಲ್ಲಿ ನಮಗೆ ಅನೇಕ ಸಾಹಿತಿಗಳು, ಕವಿಗಳು, ಮಾರ್ಗದರ್ಶಕರು ನಮ್ಮಲ್ಲೆಲ್ಲ ಆಳಿ ಹೋದ ನಾಡಿದ್ದು. ನಾವು ಈ ಭೂಮಿಯಲ್ಲಿ ಜನಿಸಿರುವಂತಹ ಪುಣ್ಯ ಭಾಗ್ಯಗಳು ನಾವು. ಆಮೇಲೆ ನಮಗೆ ಕೊಟ್ಟಂತಹ ಅಕ್ಕನ ವಚನಗಳು ಇವತ್ತು ಅವ್ರ ಹಾದಿಯಲ್ಲೇ ನಾವು ನಡೀತಾ ಇದ್ದೇವೆ. harihar ನ ರಗಳೆಗಳು, ಸಿದ್ಧಾಂತ ಶಿಖಾಮಣಿಗಳು, ಆಮೇಲೆ ಅದೇ ರೀತಿಯಾಗಿ ನಮ್ಮ ಜ್ಞಾನಪೀಠ ಪ್ರಶಸ್ತಿಗಳು 8 ಬಂದು ಸರ್. ಅದು ನಮಗೆ ಕನ್ನಡಿಗರ ಹೆಮ್ಮೆ ಅಂತ ನಾವು ಹೇಳ್ಬೋದು.
ಹೆಮ್ಮೆ.
ಅವತ್ತಿನ ಕಾಲದಲ್ಲಿ ಚಾಮರಸನ ಕಾವ್ಯದಂಥ ಶಬ್ದಗಳನ್ನು ನಾವು ಇವತ್ತು ಬಳಸ್ತಾ ಇದ್ದೀವಿ, ಅದು ಕೂಡ ನಮ್ಗೆ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು ಸರ್. ಅದಕ್ಕೋಸ್ಕರ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಅವತ್ತೇ ಆ ನಾನುಡಿಯನ್ನು ನಾವು ಕೇಳ್ತಾ ಇದ್ದೀವಿ ಸರ್. ಇವತ್ತೇ ಅದೇ ಹಾದಿಯಲ್ಲಿ ನಾವು ಕೂಡ, ನಾವು ನೀವೆಲ್ಲರೂ ನಡ್ಕೊಂಡು ಹೋಗೋಣ. ಈ ಕನ್ನಡ ಮಾತಿಗೆ ಜೈ ಅನ್ನೋಣ. ಈ ಕನ್ನಡ ಧ್ವಜ ಎಲ್ಲ ನಾಡಲ್ಲಿ ಪಸರಿಸಲಿ. ನಮ್ಮೆಲ್ಲರ ಸ್ವಪ್ನ ಕೂಡ ಕನ್ನಡ ರಾಜ್ಯೋತ್ಸವ ಸರ್. ಪಸರಿಸಲಿ ಅಭಿಮಾನಿಗಳ ಭಾವನೆಗಳು. ಈ ನಕ್ಷತ್ರ ಟಿವಿಯಲ್ಲಿ ಎಲ್ಲರೂ ತಮ್ಮ ಕವನಗಳನ್ನು ಹೊಮ್ಮಿಸಲಿ ಅಂತ ನಾನು ಆಶಿಸ್ತೀನಿ ಸರ್. ಧನ್ಯವಾದಗಳು.
ತಮ್ಮ ನುಡಿ ಕನ್ನಡದ ಈ ಕವನದಲ್ಲಿ ಕನ್ನಡ ತಾಯಿ ಭುವನೇಶ್ವರಿಯ ತೇರನ್ನು ಎಳೆದಿರಿ, ನಿಮಗೂ ಕೂಡ ಧನ್ಯವಾದಗಳು ಮೇಡಮ್.
ತುಂಬ ಹೃದಯದ ಧನ್ಯವಾದಗಳು ಸರ್ ಈ ಒಂದು ಅವಕಾಶಕ್ಕಾಗಿ.
ನಮ್ಮ ನಕ್ಷತ್ರ ಕವಿ ಮತ್ತು ಕವನದ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಕವನವನ್ನು ವಾಚನ ಮಾಡೋದ್ರ ಮೂಲಕ ಎಲ್ಲ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟು ಇದೊಂದು ಕಿರು ಕಾಣಿಕೆಯನ್ನು ಕೊಡಬೇಕು.
ತುಂಬ ಹೃದಯದ ಧನ್ಯವಾದಗಳು ಸರ್.
Nakshatra TV local news. ಇದು ನಿಮ್ಮದೇ ಧ್ವನಿ.